ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ ನೋಡಿ, ಈ ವಿಡಿಯೋದಲ್ಲಿ ಒಂದು KSRTCದು ಅಪ್ಡೇಟ್ ಇದೆ, ಇನ್ನೊಂದು NWKRTC Humnabad track ಆಗಿರ್ಬೋದು ಅಥವಾ ಹುಬ್ಬಳ್ಳಿ ಟ್ರ್ಯಾಕ್ ಆಗಿರ್ಬೋದು. ಸೊ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಇದೆ. ಸೊ ಅದಕ್ಕೋಸ್ಕರ ಹೇಳ್ತಿರೋದು, ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡ್ದೇ ಕೊನೆಯವರೆಗೂ ನೋಡಿ. ಹಾಗೆ ನೀವು ಏನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ, ಸೊ ಖಂಡಿತವಾಗ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಫೇಸ್ಬುಕ್ ಪೇಜು ಕೂಡ ಫಾಲೋ ಮಾಡ್ಕೊಳ್ಳಿ. ಹಾಗೆ ನೀವೇನಾದರೂ ಇನ್ನೂ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಅಂದರೆ ವಾಟ್ಸಪ್ ಗ್ರೂಪ್ಗೂ ಕೂಡ ಜಾಯ್ನ್ ಆಗಿ ಸ್ನೇಹಿತರೆ. Facebook page link ಮತ್ತು ವಾಟ್ಸಪ್ ಗ್ರೂಪ್ ಲಿಂಕು ಕೂಡ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಅದ್ರ ಮುಖಾಂತರ ನೀವು ಫೇಸ್ಬುಕ್ಕು ಕೂಡ ಜಾಯ್ನ್ ಆಗ್ಬೋದು. ಯಾಕಂತಂದರೆ ಮುಂದಿನ ದಿನಗಳಲ್ಲಿ ಬರುವಂಥ ಪ್ರತಿಯೊಂದು ಅಪ್ಡೇಟು ನಾನು ಫೇಸ್ಬುಕ್ಕಲ್ಲೂ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಯೂಟ್ಯೂಬಲ್ಲೂ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ವಿಡಿಯೋ ನಿಮ್ಗೆ ಎಲ್ಲೂ ಮಿಸ್ ಆಗಬಾರ್ದು ಅಂದರೆ ಫೇಸ್ಬುಕ್ಕಲ್ಲೂ ಫಾಲೋ ಮಾಡ್ಕೊಳ್ಳಿ, ಹಾಗೆ ಯೂಟ್ಯೂಬಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಓಕೆನಾ? ಸೊ ಇವಾಗ ಮಾಹಿತಿಗೆ ಬರೋದಾದರೆ ಸ್ನೇಹಿತರೆ, ಸೊ ಫಸ್ಟು KSRTCದು. ಸೊ ನೋಡಿ, KSRTCದು ಆರನೇ ಒಂದು ಹಾಸನ ಟ್ರ್ಯಾಕ್ದು ಆರನೇ ಒಂದು PDF ಕೂಡ ರಿಲೀಸ್ ಮಾಡಿದ್ದಾರೆ, ಹಾಸನ ಟ್ರ್ಯಾಕ್ ಚಾಲನಾ ಅಭ್ಯರ್ಥಿಗಳದು. ಸೊ ಆರನೇ ಒಂದು PDF ಅಲ್ಲಿ ಸ್ನೇಹಿತರೆ ಟೋಟಲ್ ಆಗಿ 1275 ಜನಕ್ಕೆ ತೊಗೊಂಡಿದ್ದಾರೆ. 1275, 1275 ಮೆಂಬರ್ಸ್ಗೆ ಒಂದು ಆರನೇ ಒಂದು PDF ಲಿಸ್ಟಲ್ಲೂ ಕೂಡ ಕರೆದಿದ್ದಾರೆ. ಸೊ ಲಿಸ್ಟ್ ವೈಸ್ ನೋಡೋದಾದರೆ, ಡೇಟ್ ವೈಸ್ ನೋಡೋದಾದರೆ, ಯಾವ ಥರ ತೊಗೊಂಡಿದ್ದಾರೆ ಅಂತ ನೋಡೋದಾದರೆ, ಸೊ ಫಸ್ಟು ಅಪ್ಲಿಕೇಶನ್ ನಂಬರ್ ಹೇಳ್ಬಿಡ್ತೀನಿ. ಯಾಕಂದರೆ ಸುಮಾರು ಜನ ಕೇಳೋದು ಅಪ್ಲಿಕೇಶನ್ ನಂಬರೇ. ಸರ್ ನಮ್ಮದು ಅಪ್ಲಿಕೇಶನ್ ಇದು ಇದೆ, ನಮ್ಮದು ಇನ್ನೂ ಡೇಟ್ ಬಂದಿಲ್ಲ, ಕರೆಪತ್ರ ಡೌನ್ಲೋಡ್ ಆಗ್ತಿಲ್ಲ, ಮೆಸೇಜ್ ಬಂದಿಲ್ಲ, ಸೊ ದಯವಿಟ್ಟು ಚೆಕ್ ಮಾಡಿ ಅಂತಾರೆ. ಸೊ ಅದಕ್ಕೋಸ್ಕರ ಫಸ್ಟ್ ಅಪ್ಲಿಕೇಶನ್ ನಂಬರ್ ಹೇಳ್ತೀನಿ ನೋಡಿ. ಈ ಅಪ್ಲಿಕೇಶನ್ ನಿಮ್ದು ಏನಾದರೂ ಇದ್ದರೆ ಸೊ ಖಂಡಿತ ನೀವು ಕರೆಪತ್ರನ ಡೌನ್ಲೋಡ್ ಮಾಡ್ಕೋಬೋದು. ಅಪ್ಲಿಕೇಶನ್ ನಂಬರ್ ನೋಡೋದಾದರೆ ಸ್ನೇಹಿತರೆ, D2021576 D2026689ವರೆಗೂ ಕರೆದಿದ್ದಾರೆ. ಅಂದರೆ ಹೆಚ್ಚು ಕಮ್ಮಿ 26,689 ಅಪ್ಲಿಕೇಶನ್ ಸೀರಿಯಲ್ ನಂಬರ್ ಹೇಳ್ತಾ ಇರೋದು ನಾನು, ಓಕೆನಾ? ಸೊ ಇವಾಗ ಡೇಟ್ ವೈಸ್ ನೋಡೋಣ, ಒಂದೊಂದು ದಿನಕ್ಕೆ ಎಷ್ಟೆಷ್ಟು ಜನಕ್ಕೆ ಕರೆದಿದ್ದಾರೆ ಅಂತ, ಓಕೆನಾ? ಸೊ 17ನೇ ತಾರೀಕು ನೋಡಿ ಸ್ನೇಹಿತರೆ, 100 ಜನಕ್ಕೆ ಕರೆದಿದ್ದಾರೆ ಫೆಬ್ರವರಿ 17ನೇ ತಾರೀಕು. ಫೆಬ್ರವರಿ 18ನೇ ತಾರೀಕು 125 ಜನಕ್ಕೆ ಕರೆದಿದ್ದಾರೆ. 19ನೇ ತಾರೀಕು 125 ಜನಕ್ಕೆ ಕರೆದಿದ್ದಾರೆ. ಸೊ 20ನೇ ತಾರೀಕು 125 ಜನಕ್ಕೆ ಕರೆದಿದ್ದಾರೆ. 21ನೇ ತಾರೀಕು ಕೂಡ 125 ಜನಕ್ಕೆ ಕರೆದಿದ್ದಾರೆ. 22ನೇ ತಾರೀಕು 100 ಜನಕ್ಕೆ ಕರೆದಿದ್ದಾರೆ, ಓಕೆನಾ? ಸೊ 23ನೇ ತಾರೀಕು ರಜೆ ಇದೆ, ಯಾಕಂದರೆ ಅವತ್ತು ಸಂಡೇ ಇರೋದ್ರಿಂದ 23ನೇ ತಾರೀಕು ಹಾಸನ ಟ್ರ್ಯಾಕ್ ಇರಲ್ಲ, ಓಕೆನಾ? 24ನೇ ತಾರೀಕು 100 ಜನಕ್ಕೆ ಕರೆದಿದ್ದಾರೆ. 25ನೇ ತಾರೀಕು ಕೂಡ 125 ಜನಕ್ಕೆ ಕರೆದಿದ್ದಾರೆ. 26ನೇ ತಾರೀಕು ಅವತ್ತು ಶಿವರಾತ್ರಿ ಇರೋದ್ರಿಂದ ಹಾಸನ ಟ್ರ್ಯಾಕ್ ರಜೆ ಇರುತ್ತೆ, ಓಕೆನಾ? ಅವತ್ತು ಯಾವುದೇ ರೀತಿಯಾಗಲಿ ಟ್ರ್ಯಾಕ್ ಎಕ್ಸಾಮ್ ಇರಲ್ಲ. 27ನೇ ತಾರೀಕು 125 ಜನ ಕರೆದಿದ್ದಾರೆ. ಮತ್ತು 28ನೇ ತಾರೀಕು 125 ಜನ ಕರೆದಿದ್ದಾರೆ. ಮತ್ತು ಇದೇ ಫೆಬ್ರವರಿ 28 ಅಲ್ವಾ ಇರೋದು, ಸೊ ಮಾರ್ಚ್ 1ನೇ ತಾರೀಕು 100 ಜನ ಕರೆದಿದ್ದಾರೆ. ಸೊ ಟೋಟಲ್ ಆಗಿ ನೋಡೋದಾದರೆ 1275 ಜನ ಕರೆದಂಗಾಯಿತು. ಸೊ ಬಟ್ ಇಲ್ಲಿವರೆಗೂ ಟೋಟಲ್ ಆಗಿ ಈ ಒಂದು ಆರನೇ PDF ಕೂಡ ಸೇರಿ ಹಾಸನ ಟ್ರ್ಯಾಕಿಗೆ ಟೋಟಲ್ ಎಷ್ಟು ಜನಕ್ಕೆ ಕರೆದಂಗಾಯಿತು ಅಂತ ನೋಡೋದಾದರೆ ಸ್ನೇಹಿತರೆ, 6785 ಜನಕ್ಕೆ ಇಲ್ಲಿವರೆಗೂ ಹಾಸನ ಟ್ರ್ಯಾಕಿಗೆ ಕರೆದಂಗಾಯಿತು. ಸೊ ನಮಗೆ ಲತಾ ಮೇಡಮ್ ಅವರು ಮಾಹಿತಿ ಕೊಟ್ಟಿರೋ ಪ್ರಕಾರ 14,000 ಜನ ಎಲಿಜಿಬಲ್ ಆಗಿದ್ದಾರೆ ಡಿಕಮ್ಸಿ ಹುದ್ದೆಗೆ. ಟ್ರ್ಯಾಕ್ ಟೆಸ್ಟ್ಗೆ 14,000 ಜನ ಅಭ್ಯರ್ಥಿಗಳು ಎಲಿಜಿಬಲ್ ಆಗಿದ್ದಾರೆ ಅಂತ ಹೇಳಿದರು.
ಸೊ 14,000ದಲ್ಲಿ 2670 ಜನ ಹುಮ್ನಾಬಾದ್ ಟ್ರ್ಯಾಕಲ್ಲಿ ಹೊಡೆದ್ರು ಅಲ್ವಾ? ಸೊ 14,000ದಲ್ಲಿ 2670 ಜನ ಮೈನಸ್ ಮಾಡಿದ್ರೆ ಇನ್ನು ಹಾಸನ ತೊಗೊಂಡಿರುವಂಥ ಅಭ್ಯರ್ಥಿಗಳು 11,330 ಜನ ಅಲ್ವಾ? ಸೊ ಅದರಲ್ಲಿ ಇವಾಗ 6ನೇ PDF ಸಮೇತ ಲೆಕ್ಕ ಹಾಕಿ ನೋಡೋದಾದರೆ 6,785 ಜನ ಕರೆದಂಗೆ ಆಯ್ತಲ್ವಾ? ಸೊ 11,330ಅಲ್ಲಿ ನಾವು 6,785 ಜನಕ್ಕೆ ಮೈನಸ್ ಮಾಡಿಕೊಂಡ್ರೆ ಇನ್ನು ಮಿಕ್ಕಿರುವಂಥ ಅಭ್ಯರ್ಥಿಗಳು ಎಷ್ಟಪ್ಪ ಅಂತ ನೋಡಿದ್ರೆ ಬರೀ 4,548 ಜನ ಉಳ್ಕೋತಾರೆ ಅಲ್ವಾ? ಸೊ ಬಟ್ ನಮ್ಗೆ ಒಂದು ಡೌಟ್ ಬರ್ತಾ ಇದೆ, ಎಲ್ಲಿ ಮೇಡಮ್ ಏನಾದರೂ ತಪ್ಪು ಗಿಪ್ಪು ಮಾಹಿತಿ ಕೊಟ್ಟಿದ್ದಾರಾ ಅಂತ. ಯಾಕೆ ಈ ಥರ ಡೌಟ್ ಬಂತು ಅಂತ ನೋಡೋದಾದರೆ ಸ್ನೇಹಿತರೆ, ಸೊ ನೋಡಿ ಇವಾಗ 26,689 ಅಪ್ಲಿಕೇಶನ್ ಸೀರಿಯಲ್ ನಂಬರ್ ಐತಲ್ಲ, ಬಟ್ ಇನ್ನೂ ಉಳ್ಕೊಂಡಿರೋದು ಕೂಡ 26,000 ಅಪ್ಲಿಕೇಶನ್ ಉಳ್ಕೊಂಡಿದೆ. ಅಂದರೆ ಎಕ್ಸಾಕ್ಟಾಗಿ ನೋಡೋದಾದರೆ 25,311 ಅಪ್ಲಿಕೇಶನ್ ಉಳ್ಕೊಂಡಿದೆ ಇನ್ನೂ ಅಭ್ಯರ್ಥಿಗಳಿಗೆ ಕರಿಬೇಕಾಗಿರೋದು. ಇದರಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಫೇಲ್ ಆದವರು ಮತ್ತು ಡಿ ಹಾಕಿರೋರು ಕೂಡ ಇರ್ತಾರೆ. ಸೊ ಈ 26,000ದಲ್ಲೂ ಅವ್ರು ಇರ್ತಾರೆ, ಆ 26,000ದಲ್ಲೂ ಅವ್ರು ಇರ್ತಾರೆ. ಅಂದರೆ ಇಲ್ಲಿವರೆಗೂ ಒಂದು 26,000 ಜನ ಕರೆದಾರಲ್ಲ, ಸೊ ಅದರಲ್ಲೂ ಡಿಗ್ ಅಪ್ಲಿಕೇಶನ್ ಹಾಕಿರೋದು ಅಪ್ಲಿಕೇಶನ್ ನಂಬರ್ ಮೈನಸ್ ಆಗಿರುತ್ತೆ, ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಫೇಲ್ ಆದವ್ರದ್ದು ಕೂಡ ಅಪ್ಲಿಕೇಶನ್ ಮೈನಸ್ ಆಗಿರುತ್ತೆ. ಸೊ ಬಟ್ ಮುಂದೆನೂ ಕೂಡ 26,000 ಜನ ಒಂದು ಅಪ್ಲಿಕೇಶನ್ ಕರೆಯೋದಿದೆಯಲ್ಲ, ಸೊ ಆ ಅಪ್ಲಿಕೇಶನಲ್ಲಿ ಎಲ್ಲ ಮೈನಸ್ ಮಾಡಿ ನೋಡಿದ್ರು ಕೂಡ ಸೊ ಬರೀ 4,500 ಜನ ಮಾತ್ರ ಉಳ್ಕೊಂಡವರ 26,000 ಅಪ್ಲಿಕೇಶನ್ಗೆ ಅಂತ ಎಲ್ಲೋ ಒಂದು ಡೌಟ್ ಹೊಡಿತಾ ಇದೆ. ಸೊ ಹಾಗಾಗಿ ಎಲ್ಲಿ ಲತಾ ಮೇಡಮ್ ಏನೋ ತಪ್ಪು ಮಾಹಿತಿ ಕೊಟ್ಟಿದ್ದಾರಾ ಏನು ಅಂತ ಗೊತ್ತಿಲ್ಲ. ಇನ್ನೂ 26,000 ಅಪ್ಲಿಕೇಶನ್ ಇದ್ದರೂ ಬರೀ ಇನ್ನು ಕರಿಬೇಕಾಗಿರೋ ಅಭ್ಯರ್ಥಿಗಳು ನೋಡೋದಾದರೆ ಬರೀ 4,548 ಜನ ಮಾತ್ರ ಬಾಕಿ ಉಳ್ಕೊಂಡಿದ್ದಾರೆ. ಮೇಡಮ್ ಮಾಹಿತಿ ಕೊಟ್ಟಿರೋ ಲೆಕ್ಕಕ್ಕೆ ನಾವು ಲೆಕ್ಕ ಹಾಕಿದ್ರೆ ಈ ಥರ ಅದೇ ಎಲ್ಲೋ ನನಗೊಂಚೂರು ಡೌಟ್ ಆಗ್ತಿದೆ, ಏನಾದರೂ ಕ್ಯಾಂಡಿಡೇಟ್ಸ್ ಏನಾದರೂ ಜಾಸ್ತಿ ಎಲಿಜಿಬಲ್ ಆಗೋರ ಅಂತ ಒಂಚೂರು ಡೌಟ್ ಬರ್ತಾಯಿದೆ. ಸೊ ನೋಡೋಣ, ಏನಾದರೂ ಮುಂದಿನ ದಿನಗಳಲ್ಲಿ ಇಷ್ಟಕ್ಕೆ ಎಂಡ್ ಆದರೆ ಸೊ ಅವ್ರು ಕೊಟ್ಟಿರುವಂಥ ಮಾಹಿತಿ ಕರೆಕ್ಟಾಗಿರುತ್ತೆ. ಇಲ್ಲ ಇನ್ನೂ ಜಾಸ್ತಿ ಇದು 4,500ಕ್ಕಿಂತ ಜಾಸ್ತಿ ಹೋಯಿತು ಅಂದರೆ ಸೊ ಅಲ್ಲಿಗೆ ಮೇಡಮ್ ಹೇಳಿರೋ 14,000ನೂ ಕೂಡ ಕ್ರಾಸ್ ಆಗಿ ಹೋಗುತ್ತೆ ಅಲ್ವಾ? ಸೊ ಹಾಗಾಗಿ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ಬರುತ್ತೆ ಅಂತ ನೋಡೋಣ ಸ್ನೇಹಿತರೆ, ಓಕೆನಾ? ಸೊ KSRTCದು ಇಷ್ಟಿದೆ ಮಾಹಿತಿ. ಸೊ ಇದ್ರ ಜೊತೆಗೆ ನೆಕ್ಸ್ಟು ಮಾಹಿತಿ ಏನಪ್ಪ ಅಂತಂದರೆ NWKRTC. NWKRTCದು ಏನು ಮಾಹಿತಿ ಅಂತ ನೋಡೋದಾದರೆ NWKRTC ಸುಮಾರು ಜನ ಅಭ್ಯರ್ಥಿಗಳದು ಒಂದೇ ಸಮಸ್ಯೆ, ಅಂದರೆ ಟ್ರ್ಯಾಕಿಗೆ ಹೋಗಿ ವಾಪಸ್ ಬರ್ತಾ ಇದ್ದಾರೆ. ಸೊ ಏನು ಸಮಸ್ಯೆ ಆಗ್ತಿದೆ ಅಂದರೆ ಫೇಸ್ ಮ್ಯಾಚ್ ಆಗ್ತಿಲ್ಲ ಅಂತ ಸುಮಾರು ಜನರದ್ದು ಅದೇ ಸಮಸ್ಯೆ ಆಗಿದೆ. ಫೇಸ್ ಮ್ಯಾಚ್ ಆಗಿ ಈಗ ಕರೀತಿರೋದು ಅಲ್ಲಿ 130 ಜನ ಕರೀತಿದ್ದಾರೆ ಅಂತ, ಒಂದು ದಿನಕ್ಕೆ 125 130 ಜನ ಕರೀತಿದ್ದಾರೆ. ಸೊ ಅದರಲ್ಲೂ ಕೂಡ ಒಂದು 20 ಜನ ಆಬ್ಸೆಂಟ್ ಆಗ್ತಿದ್ದಾರೆ. ಸೊ 100 ಜನ ಬರ್ತಾ ಇರೋದು, 100 105 ಜನ ಬರ್ತಾ ಇರೋದು. ಸೊ ಅದರಲ್ಲೂ ಕೂಡ ಒಂದು 10-15 ಜನಕ್ಕೆ ಫೇಸ್ ಮ್ಯಾಚ್ ಆಗ್ತಿಲ್ಲ ಅಂತ ವಾಪಸ್ ಕಳಿಸ್ತಾ ಇದ್ದಾರೆ. ಸೊ ಇದು ಒಂದು ಅಭ್ಯರ್ಥಿಗಳಿಗೆ ಭಾರಿ ಸಮಸ್ಯೆ ಆಗ್ತಿದೆ. ಯಾಕಂದರೆ ಸುಮಾರು ದೂರ ಊರಿಂದೆಲ್ಲ ಹೋಗಿರ್ತಾರೆ ಅಲ್ಲಿಗೆ. ಸೊ ಎಲ್ಲರೂ ಕೂಡ HK ಅಂತಂದರೆ HK ಅಂದರೆ ಅದೇ ಭಾಗದಲ್ಲೇ ಇರಲ್ಲ, ಎಲ್ಲರೂ ಕೆಲಸಗಳಿಂದ ದೂರ ದೂರ ಹೋಗಿರ್ತಾರೆ. ಕೆಲವೊಬ್ಬರು ಲಾರಿ ಡ್ರೈವರ್ಗಳು ಗುಜರಾತು, ಅಸ್ಸಾಂ ಆ ಕಡೆ ಎಲ್ಲ ಹೋಗಿರ್ತೀವಿ ಸರ್ ನಾವು ಅಂತ ಹೇಳಿದ್ರು. ಮತ್ತು ಇನ್ನೂ ಕೆಲವೊಬ್ಬರು ಬೆಂಗಳೂರಲ್ಲಿ ಬಂದು ಕೆಲಸ ಮಾಡ್ತಾ ಇರ್ತಾರೆ. ಸೊ ಆದರೂ ಇಷ್ಟು ದೂರದಿಂದ ನಾವು ಟ್ರ್ಯಾಕಿಗೆ ಹೋದರೆ ಸೊ ಅಲ್ಲಿ ನಿಮ್ಮ ಫೇಸ್ ಮ್ಯಾಚ್ ಆಗ್ತಿಲ್ಲ, ಮತ್ತೆ ಇನ್ನೊಂದು ಸತಿ ನಿಮಗೆ ಫೋನ್ ಮಾಡಿ ಕರಿತೀವಿ ಹೋಗಿ ಅಂತ ಅಧಿಕಾರಿಗಳು ವಾಪಸ್ ಕಳಿಸ್ತಾ ಇದ್ದಾರಂತೆ.
ಸೊ ಬಟ್ ಅದು ಒಂದು ಸಮಸ್ಯೆ ಆಗಿದೆ. ಬಟ್ ಏನಪ್ಪ ಅಂತಂದರೆ ಅಧಿಕಾರಿಗಳು ಕರೆಕ್ಟಾಗಿ ಮಾಹಿತಿ ಕೊಡ್ತಾ ಇಲ್ಲ. ಏನಂತಂದರೆ ಈಗ ಫೇಸ್ ಮ್ಯಾಚ್ ಆಗಿಲ್ಲ, ಓಕೆ ಸರ್, ನನಗೆ ಎಲ್ಲಿ ಕರಿತೀರಾ? ಈಗ ನಾನು HK ಅಂದರೆ ಇಲ್ಲಿ ಹುಮ್ನಾಬಾದ ಕೊಟ್ಟಿದ್ದೀರಾ, ಬಟ್ ನನಗೆ ಮುಂದಕ್ಕೆ ಯಾವಾಗ ಕರೀತೀರಾ, ಎಲ್ಲಿ ಕರಿತೀರಾ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಅಧಿಕಾರಿಗಳು ಕ್ಲಾರಿಟಿ ಕೊಡ್ತಾ ಇಲ್ಲ. ಸೊ ನಮಗೂ ಕೊಡ್ತಾ ಇಲ್ಲ, ಅಭ್ಯರ್ಥಿಗಳಿಗೂ ಕೊಡ್ತಾ ಇಲ್ಲ. ಸೊ ನಮಗೆ ಒಡೆಯರ್ ಸರ್ ಹೇಳಿರೋ ಪ್ರಕಾರ ಏನಪ್ಪ ಅಂತಂದರೆ, ಎಲ್ಲ ಏನು ಇವಾಗ ಹುಬ್ಬಳ್ಳಿ ಮತ್ತು ಹುಮ್ನಾಬಾದು ಟ್ರ್ಯಾಕ್ ಏನು ನಡೀತಿದೆಯಲ್ಲ, ಎಲ್ಲ ಕಂಪ್ಲೀಟಾಗಿ ಮುಗಿದ ಮೇಲೆ ಅದ್ರ ಜೊತೆಗೆ ಏನು ಡೇಟ್ ಮಿಸ್ ಆದವ್ರಿಗೆ ತೊಗೋತೀವಲ್ಲ, ಸೊ ಡೇಟ್ ಮಿಸ್ ಆದವ್ರದ್ದು ಮುಗಿದ ಮೇಲೆ ಲಾಸ್ಟಿಗೆ ಕರಿತೀವಿ ಅವ್ರಿಗೆ. ಯಾಕಂದರೆ ಇನ್ನೂ ಸೆಂಟ್ರಲ್ಲಿ ಸೊ ಇನ್ನೂ ಸುಮಾರು ಜನಕ್ಕೆ ಫೇಸ್ ಮ್ಯಾಚ್ ಆಗಿಲ್ಲ ಅಂದರೆ ಮತ್ತೆ ಮತ್ತೆ ಕರಿಯೋಕ್ಕಾಗಲ್ಲ. ಸೊ ಹಾಗಾಗಿ ಕಂಪ್ಲೀಟಾಗಿ ಎಲ್ಲಾರ್ದು ಮುಗಿದಾದ ಮೇಲೆ ಲಾಸ್ಟಿಗೆ ಇನ್ನೊಂದು ಸತಿ ಕರಿತೀವಿ ಸರ್ ಅವ್ರಿಗೆ. ಕರೆದಾಗ ನಾವು ಮ್ಯಾನುವಲ್ ಆಗು ಕೂಡ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೋಡೋಣ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಏನು ಮಾಹಿತಿ ಕೊಡ್ತಾರೆ ಅಂತ. ಬಟ್ ಎಲ್ಲಿ ಕರೀತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಡ್ತಾ ಇಲ್ಲ. ಏನು ಹುಬ್ಬಳ್ಳಿಯಲ್ಲಿ ಕೊಡ್ತಾರಾ ಅಥವಾ ಹುಮ್ನಾಬಾದಲ್ಲಿ ಕೊಡ್ತಾರಾ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಸೊ ಹಾಗಾಗಿ ಅಭ್ಯರ್ಥಿಗಳು ಯಾರ್ಯಾರ್ದು ಫೇಸ್ ಮ್ಯಾಚ್ ಆಗಿಲ್ಲ ಅವರು ಇನ್ನೊಂದು ಸ್ವಲ್ಪ ದಿನ ಕಾಯಬೇಕಾಗುತ್ತೆ, ಕಂಪ್ಲೀಟಾಗಿ ಟ್ರ್ಯಾಕ್ ಮುಗಿಯೋವರೆಗೂ ಕಾಯಬೇಕಾಗುತ್ತೆ. ಬಟ್ ಅಲ್ಲಿ ಅಧಿಕಾರಿಗಳು ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ಅಧಿಕಾರಿಗಳು ಹೇಳ್ತಿರೋದು ಇಷ್ಟೇ. ಸೊ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಯಾವ ಒಂದು ಲುಕ್ಕಲ್ಲಿ ಹೋಗಿದ್ರಿ, ಸೊ ಅದೇ ಥರ ಬಂದರೆ ಮ್ಯಾಚ್ ಆಗುತ್ತೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಿದಾರಂತೆ. ಸೊ ನೀವೇನಾದರೂ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಗಡ್ಡ ಬಿಟ್ಕೊಂಡು ಹೋಗಿದ್ರೆ, ಸೊ ಇವಾಗ ಟ್ರ್ಯಾಕ್ ಹೊಡಿಯೋಕ್ಕೂ ಕೂಡ ನೀವು ಗಡ್ಡ ಬಿಟ್ಕೊಂಡು ಹೋಗಬೇಕಾಗುತ್ತೆ. ಇಲ್ಲ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಫುಲ್ ಶೇವ್ ಮಾಡ್ಕೊಂಡು ಹೋಗಿದ್ರೆ ಇವಾಗಲೂ ಕೂಡ ಅದೇ ಥರ ಹೋಗಬೇಕಾಗುತ್ತೆ. ಸೊ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾವ ಥರ ಹೋಗಿದ್ರಿ, ನಿಮ್ಮ ಕರೆಪತ್ರದಲ್ಲೇ ಇರುತ್ತೆ ಫೋಟೋ. ಸೊ ಆ ಫೋಟೋನಲ್ಲಿ ಯಾವ ಥರ ಇದ್ದೀರಾ ಅದೇ ಥರ ಹೋಗಬೇಕಾಗುತ್ತೆ ನೀವು. ಇನ್ ಕೇಸ್ ಆಫ್ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಹಣೆಯಲ್ಲಿ ಏನಾದರೂ ಕುಂಕುಮ ಹಚ್ಕೊಂಡು ಹೋಗಿದ್ರು ಕೂಡ ಅದು ಮ್ಯಾಂಡೇಟರಿ ಆಗ್ತಿದೆ ಅಂತೆ. ಯಾಕಂದರೆ ಇವತ್ತು ನಮ್ಮ ಸ್ನೇಹಿತರಾಗಿರುವಂಥ ಮಚೇಂದ್ರ ಅವ್ರದ್ದು ಕೂಡ ಇವತ್ತು ಟ್ರ್ಯಾಕ್ ಇತ್ತು. ಸೊ ಅವ್ರಿಗೂ ಕೂಡ ವಾಪಸ್ ಕಳಿಸಿದ್ದಾರೆ, ಫೇಸ್ ಮ್ಯಾಚ್ ಆಗಿಲ್ಲ, ಇನ್ನೊಂದು ಸತಿ ಕರಿತೀವಿ ಹೋಗಿ ಅಂತ. ಸೊ ಅವ್ರಿಗೂ ಕೂಡ ಅಷ್ಟೇ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಏನೋ ಕುಂಕುಮ ಹಚ್ಕೊಂಡು ಹೋಗಿದ್ರಂತೆ. ಸೊ ಆ ಒಂದು ಇದನ್ನು ಕೂಡ ಸಣ್ಣ ಸಣ್ಣ ನಮ್ಮ ಫೇಸಲ್ಲಿರುವಂಥ ಒಂದು ಸಣ್ಣ ಸಣ್ಣ ಇದನ್ನು ಕೂಡ ಸೆನ್ಸಾರ್ ಕ್ಯಾಪ್ಚರ್ ಮಾಡಿಬಿಟ್ಟು ರಿಜೆಕ್ಟ್ ಮಾಡ್ತಿದೆ ಅಂತೆ. ಸೊ ನೋಡಿ, ಅಭ್ಯರ್ಥಿಗಳು ನೆಕ್ಸ್ಟ್ ಯಾರಾದರೂ ಹೋಗೋರಿದ್ರೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸಿ. ಸೊ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾವ ಥರ ಹೋಗಿದ್ದೀರಾ, ಸೊ ಅದೇ ಥರ ಒಂದು ನೀವು ಹೋದರೆ ಇಮಿಡಿಯೇಟಾಗಿ ಸ್ವಲ್ಪ ಸೆನ್ಸಾರ್ಗಳು ಕ್ಯಾಚ್ ಮಾಡಿಕೊಂಡು ಹೋಗಕ್ಕೆ ಕೊಡ್ತವೆ. ಇಲ್ಲಾಂದರೆ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೂ ಕೂಡ ಸೆನ್ಸರ್ ರಿಜೆಕ್ಟ್ ಮಾಡ್ತಾ ಇದ್ದಾವಂತೆ. ಸೊ ಇದು ಬಂದ್ಬಿಟ್ಟು ಇವಾಗ NWKRTC ಮಾಹಿತಿ ಆಯ್ತಲ್ವಾ. ಸೊ ಇದ್ರ ನೆಕ್ಸ್ಟ್ ಸ್ನೇಹಿತರೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಸೊ ನಾವು ಗಿರೀಶ್ ಅವರ ಕುಟುಂಬಕ್ಕೆ ಇಷ್ಟು ದಿನ ಸಹಾಯಧನವನ್ನು ಕಲೆಕ್ಟ್ ಮಾಡ್ತಾ ಇದ್ವಿ. ಸೊ ಬಟ್ ಇವಾಗ ಅದನ್ನು ಸ್ಟಾಪ್ ಮಾಡಿದ್ವಿ, ಇವತ್ತಿಗೆ ಸ್ಟಾಪ್ ಮಾಡಿದ್ದೀವಿ ನಾವು. ಸೊ ನೋಡಿ ಸ್ನೇಹಿತರೆ, ಇವತ್ತು 11ನೇ ತಾರೀಕೆ ನಾವು ಆ ಒಂದು ಏನು ಸಹಾಯಧನವನ್ನು ಕಲೆಕ್ಟ್ ಮಾಡ್ತಿದ್ವಲ್ಲ ಅದನ್ನು ಸ್ಟಾಪ್ ಮಾಡಿದ್ವಿ. 11ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ನಾವು ಯಾವುದೇ ರೀತಿಯಾಗಲಿ ಇನ್ನು ಮುಂದೆ ನಾವು ಸಹಾಯಧನವನ್ನು ಸ್ವೀಕಾರ ಮಾಡಲ್ಲ. ಸೊ ಇಲ್ಲಿವರೆಗೂ ಏನು ಕಲೆಕ್ಷನ್ ಆಗಿದೆ 1 ಲಕ್ಷದ ಮೇಲೇ ಸುಮಾರು ಜನ ಸ್ನೇಹಿತರು ಸಹಾಯಧನವನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನು ಇದನ್ನು ಜಾಸ್ತಿ ದಿನ ಮಾಡ್ಕೊಂಡು ಹೋಗೋದು ಬೇಡ ಅಂತ ನಾವು ಸ್ಟಾಪ್ ಮಾಡಿದ್ದೀವಿ. ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ನಾವು ಎಲ್ಲೂ ಕೂಡ ನೀವು ದುಡ್ಡು ಹಾಕಿ ಅಂತ ಎಲ್ಲೂ ಕೂಡ ಸ್ಕ್ಯಾನರ್ಗಳು ಹಾಕಕ್ಕೆ ಹೋಗಲ್ಲ. ಸೊ ಹಳೆ ವಿಡಿಯೋದಲ್ಲಿ ಏನಾದರೂ ಸ್ಕ್ಯಾನರ್ಗಳು ಹಾಕಿದ್ದೀನಲ್ಲ, ಸೊ ಅದನ್ನೆಲ್ಲನೂ ಕೂಡ ರಿಮೂವ್ ಮಾಡ್ತೀನಿ ಅಕೌಂಟ್ ನಂಬರ್ ಸಮೇತ.
ಸೊ ನೀವು ಅಷ್ಟೇ ಸ್ವಲ್ಪ ಎಚ್ಚರಿಕೆಯಿಂದ ರೀ. ಸ್ವಲ್ಪ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಸ್ವಲ್ಪ ಫ್ರಾಡ್ಗಳಾಗ್ತಾ ಇರೋದ್ರಿಂದ, ಸೊ ನನ್ನ ಹೆಸರು ಇಟ್ಕೊಂಡು ಯಾರಾದರೂ ದುಡ್ಡು ಗಿಡ್ ಕೇಳೋಕೆ ಹೋದರೆ, ಸೊ ದಯವಿಟ್ಟು ಯಾರಿಗೂ ಕೂಡ ದುಡ್ಡುಗಳನ್ನ ಕೊಡೋಕೆ ಹೋಗಬೇಡಿ. ಸೊ ನಾವು ಕಲೆಕ್ಟ್ ಮಾಡಿರುವಂಥ ಅಮೌಂಟು, ಸೊ ಪ್ರತಿಯೊಂದು ಅಪ್ಡೇಟು ಗಿರೀಶ್ ಅವರ ಕುಟುಂಬಕ್ಕೆ ತಲುಪಿಸುವವರೆಗೂ, ಸೊ ಪ್ರತಿಯೊಂದು ಅಪ್ಡೇಟು ಕೂಡ ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ಗಿರೀಶ್ ಅವರ ಕುಟುಂಬಕ್ಕೆ ಯಾರ್ಯಾರು ಸಹಾಯಧನವನ್ನು ಮಾಡಿದಿರ, ಸೊ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಸೊ ಈ ಒಂದು ಸಹಾಯಧನದ ಮೂಲಕ ನಾವೆಲ್ಲ ಚಾಲಕರು ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನು ನೀವೆಲ್ಲರೂ ಕೂಡ ತೋರಿಸ್ಕೊಟ್ಟಿದ್ದೀರ. ಸೊ ಅದ್ರ ಜೊತೆಗೆ ನನ್ನ ಮೇಲೂ ಕೂಡ, ಸೊ ನಾನು ಒಂದು ಕರೆ ಕೊಟ್ಟಿದ್ದಕ್ಕೆ, ಸೊ ನನ್ನ ಮೇಲಿರೋ ನಂಬಿಕೆಗೆ ನೀವು 1 ಲಕ್ಷದವರೆಗೂ ಸಹಾಯಧನವನ್ನು ಶೇಖರಣೆ ಆಗುತ್ತೆ ಅಂತ ನಾನು ಕೂಡ ನಂಬಿರಲಿಲ್ಲ. ಸೊ ಅಷ್ಟೊಂದು ನಂಬಿಕೆ ಇಟ್ಟಿದ್ದೀರಾ. ಸೊ ನಿಮ್ಮ ನಂಬಿಕೆಯೂ ಕೂಡ ನನ್ನ ಜೀವನದ ಕೊನೆಯವರೆಗೂ ಕೂಡ ಈ ನಂಬಿಕೆನ ಹೀಗೆ ಉಳಿಸ್ಕೊಳ್ಳೋಕ್ಕೆ ನಾನು ಕೂಡ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ಇದೇ ಲಾಸ್ಟ್ ಆಗಿರುತ್ತೆ ಸ್ನೇಹಿತರೆ, ಇವತ್ತೇ 6ನೇ ತಾರೀಕು. ಸೊ ದಯವಿಟ್ಟು ಇನ್ಮೇಲೆ ಯಾರೂ ಕೂಡ ಸ್ಕ್ಯಾನರ್ಗಳಿಗೆ ದುಡ್ಡನ್ನು ಹಾಕಬೇಡಿ. ಸೊ ಆಲ್ರೆಡಿ ನನ್ನ ಸ್ಕ್ಯಾನರು ಬೇರೆ ಬೇರೆ ಕೆಲವೊಂದು ಗ್ರೂಪ್ಗಳೆಲ್ಲ ಹೋಗಿದೆ. ಸೊ ಹೋಗಿದ್ರೆ ನೀವು ಯಾವ್ಯಾವ ಗ್ರೂಪ್ಗಳಿಗೆ ಅಪ್ಡೇಟ್ ಮಾಡಿರ್ತೀರ ಸ್ಕ್ಯಾನರು, ಸೊ ಆ ಗ್ರೂಪಲ್ಲಿ ಮತ್ತೆ ನೀವು ರಿಟರ್ನ್ ಅಪ್ಡೇಟ್ ಮಾಡಿ, ಅಥವಾ ಈ ವಿಡಿಯೋನೇ ಆ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಸೊ ಇನ್ಯಾರೂ ಕೂಡ ಇನ್ನು ಆ ಸ್ಕ್ಯಾನರ್ಗೆ ಯಾರೂ ಕೂಡ ದುಡ್ಡು ಹಾಕಬೇಡಿ ಅಂತ ನೀವು ಕೂಡ ರಿಟರ್ನ್ ಯಾವ ಗ್ರೂಪ್ಗಳಲ್ಲಿ ಹಾಕಿದ್ರಿ, ಸೊ ಆ ಗ್ರೂಪ್ಗೆ ರಿಟರ್ನ್ ಅಪ್ಡೇಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಈ ವಿಡಿಯೋದಲ್ಲಿ ಇಷ್ಟಿದೆ ಸ್ನೇಹಿತರೆ. ಸೊ ಹಾಗಾಗಿ ಹೇಳ್ತಾ ಇರೋದು, ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ, ಸೊ ಖಂಡಿತವಾಗ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನೀವೇನಾದರೂ ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಫೇಸ್ಬುಕ್ ಪೇಜು ಕೂಡ ಫಾಲೋ ಮಾಡ್ಕೊಳ್ಳಿ. ಇದೇ ಥರ ಅಪ್ಡೇಟು ಫೇಸ್ಬುಕ್ಕಲ್ಲೂ ಕೂಡ ಕೊಡ್ತಾ ಇರ್ತೀನಿ. ಮತ್ತು ವಾಟ್ಸಪ್ ಗ್ರೂಪ್ಗೆ ಯಾರಾದರೂ ಜಾಯ್ನ್ ಆಗಿಲ್ಲ ಅಂದರೆ ವಾಟ್ಸಪ್ ಗ್ರೂಪ್ಗೂ ಕೂಡ ಜಾಯ್ನ್ ಆಗಿ, ಅದ್ರ ಲಿಂಕು ಕೂಡ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಹಾಗೆ ಇದು 6ನೇ ಲಿಸ್ಟು PDF ಏನು ಬಿಟ್ಟಿದಾರಲ್ಲ, ಯಾರಾದರೂ ನೀವು ವಾಟ್ಸಪ್ ಗ್ರೂಪಲ್ಲಿ ಇಲ್ಲ, ನಿಮಗೆ PDF ಸಿಕ್ಕಿಲ್ಲ ಅನ್ನಂಗಿದ್ರೆ ಇದೇ ವಿಡಿಯೋ ಕೆಳಗಡೆ ಈ 6ನೇ ಒಂದು ಲಿಸ್ಟು PDF ಕೂಡ ಲಿಂಕಲ್ಲಿ ಕೊಟ್ಟಿರ್ತೀನಿ. ಅದನ್ನು ನೀವು ನಿಮ್ಮ ಮೊಬೈಲಲ್ಲೇ ಡೌನ್ಲೋಡ್ ಮಾಡಿಕೊಂಡು 6ನೇ ಒಂದು PDF ಲಿಸ್ಟಲ್ಲಿ ನಿಮ್ಮ ಹೆಸರು ಇದೆಯಲ್ಲ ಅಂತ ಒಂದ್ಸತಿ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ, ಓಕೆನಾ? ಮತ್ತೇನಾದರೂ ಮಾಹಿತಿ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.